Hello Kiladis, welcome back to our channel. ನಾನು ನಿಮ್ಮ shalini. ಇವತ್ತಿನ ವಿಡಿಯೋ ಬಂದು ಒಂದು vlog ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಇವತ್ತಿನ vlog ಬಂದು ಹಬ್ಬ ಬರ್ತಿದೆ, ಸೊ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಗೈಸ್ ನೋಡಿ, ನಾನೊಂದು ಈಗ ಕುರುಮುರಿ ಚುರುಮುರಿ ಕುರ್ಕುರೆ ಮಾಡ್ತಾ ಇದ್ದೀನಿ. ಏನರಲ್ಲಿ ಅಂತಂದರೆ ಬೆಂಡೆಕಾಯಲ್ಲಿ. ಏನಿಲ್ಲ ಗೈಸ್, ಸಿಂಪಲ್ ಆ್ಯಂಡ್ ಸಖತ್ತಾಗಿರುತ್ತೆ, ಟೇಸ್ಟಾಗಿರುತ್ತೆ. ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಒಂದು ನಾಲ್ಕು ಭಾಗ.
1 4 ಭಾಗ ಅಂತ ಗೈಸ್. ನಿಮಗೆ ಎಷ್ಟು ಡೀಪ್ ಫ್ರೈ ಬೇಕೋ ಅಷ್ಟು, ಅಂದರೆ ನಿಮ್ಗೆ ಯಾವ ಥರ ಕಲರ್ ಬೇಕೋ ಅಲ್ಲಿವರೆಗೂ ಚೆನ್ನಾಗಿ ಕರ್ಕೊಳ್ರಿ. ಹಾಗೆ ಉಪ್ಪು ಖಾರ ಹಾಕೊಂಡು ತಿನ್ನಿ, ಸಖತ್ತಾಗಿರುತ್ತೆ.
ಎಲ್ಲರೂ ಏನೇನೋ ಅಕ್ಕಿ ಹಾಕ್ತಾರೆ, ಅದೆಲ್ಲ ಏನು ಹಾಕ್ತಿಲ್ಲ.
ಮಸಾಲೆ ಗಿಸಾಲೆ ಎಲ್ಲ ಹಾಕ್ತಾರೆ, ಅದೆಲ್ಲ ಏನು ಇಲ್ದೇನೆ ಈ ಥರನೇ ಟ್ರೈ ಮಾಡಿ, ಸಖತ್ತಾಗಿರುತ್ತೆ.
ಕಾರ್ನ್ಫ್ಲೋರ್.
ಒಂದು ಏನು ಅಂತಂದರೆ ಬೆಂಡೆಕಾಯಿನೇ ಇಷ್ಟ ಇಲ್ಲ ಅಂತಂತಾರೆ ನೋಡಿ, ಅವ್ರಿಗೇನೆ ಇದು ಇಷ್ಟ ಆಗ್ಬಿಡುತ್ತೆ. ನೋಡಿದ್ರಾ, ಸ್ಮೆಲ್ ಅಂತೂ ಹೆಂಗ್ ಬರ್ತಾ ಇದೆ ಅಂದರೆ ಘಮ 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 ಅಂತ ಬರ್ತೈತೆ ಗೈಸ್. ಇದು ಜಾಸ್ತಿ ಐತಂತೆ, ಇದಕ್ಕಿಂತ ಸ್ವಲ್ಪ ಬೇಗನೆ ತೆಗೆದು ಬಿಡ್ರಿ, ಓಕೆನಾ? ಕಾಣಿಸ್ತೈತೆ. ಇನ್ನೊಂದು ಸೂಪರ್ ಆಗಿರುವಂತ ಒಂದು ರೆಸಿಪಿ ಗೈಸ್ ಇದು. ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನೀವು ನಮಗೆ ಕಮೆಂಟ್ ಮಾಡಿರ್ತೀರ, ಓ thank you so much ಅಂತ. ಅಂತ ದೊಡ್ಡ ರೆಸಿಪಿ ಇದು. ಗೈಸ್ ಏನು ಅಂತಂದ್ರೆ ನೋಡಿ, ಇಷ್ಟಾದ್ರೆ ಸಾಕು ಗೈಸ್. ಫೋಕಸ್ ಆಗ್ತೈತಾ? ಇಷ್ಟಾದ್ರೆ ಗೈಸ್, ಇಷ್ಟಾದ್ರೆ ಸಾಕು. ಫಸ್ಟು ಏನು ಮಾಡಿದೆ ಅಂದರೆ ನಾನು ವಿಡಿಯೋ ಮಾಡಿಕೊಂಡು ಇಷ್ಟು ಮಾಡಿಬಿಟ್ಟಿದ್ದೀನಿ. ಇದೇನಾಗಿದೆ ಅಂದರೆ ಸೀದು ಹೋಗೋ ಥರ ಬರ್ತಾಯಿದೆ. ಈ ಥರ ಮಾಡಬಾರ್ದು. ಇಷ್ಟಾದರೆ ಸಾಕು ನೋಡಿ, ಅದೇ ಇಷ್ಟು ಇಷ್ಟು ಹಿಂಗಿದ್ರೆ ಸಾಕು ಗೈಸ್. ಇದು ಜಾಸ್ತಿ ಆಗುತ್ತೆ ಗೈಸ್, ನಾನು ವಿಡಿಯೋ ಮಾಡೋ ಇದರಿಂದ ಜಾಸ್ತಿ ಹೊತ್ತಾಗೋಯ್ತು. ಓಕೆ, ಸೊ ಗೊತ್ತಾಗುತ್ತಾ? ಈ ಥರ ಮಾಡಬೇಕು, ಈ ಥರ ಮಾಡಬಾರ್ದು.
ಅಲ್ಲಿ ತ್ಯಾವದ್ ಬಟ್ಟೆ ಅದು ಜಾಲ್ಸ್ಕೊಂಬ. ಮೂರ್ ತ್ಯಾವದು ಜಾಲ್ಸಪ್ಪ. ಏ ಇಲ್ಲ, ನಾನು ನಿನ್ನೆ ಅದೆಲ್ಲ ಒರ್ಸದ್ನಲ್ಲೇ, ನಾನು ಅದರಲ್ಲೇ ಒರ್ಸೋದು ನೀರಲ್ಲಿ.
ಡೇ ಬಿಡು, ಏನು ನೋಡ್ತಿದ್ಯಾ ಹಂಗೆ ನೋಡ ನೋಡು. ಮೇಲೋಡಮ್ಮ, ಏನು ಮಾಡ್ತಿದ್ಯಾ?
cleaning.
Cleaning.
ಈ ಜರ್ಗಂಡಿ ಸ್ವಲ್ಪ.
ಯಾರು?
ಎಲ್ಲ cleaning ಆಗ್ತೈತೆ ಗೈಸ್ ಹಬ್ಬಕ್ಕೆ. ಒಂದು ವರ್ಷ ಆಯಿತು ಇದೆಲ್ಲ ಒರೆಸಿ, ಇವಾಗ ಒರೆಸ್ತಾ ಇದೀವಿ ಒಂದು ವರ್ಷ ಆದಮೇಲೆ.
ಆದ್ರೂ ಹೈಟ್ ಸಾಕಾಗ್ತಾ ಇಲ್ಲ ಕಣಮ್ಮ.
ಬೆಡ್ ಹೋಗ್ಬಿಡ್ತದೆ.
ಹೈಟ್ ಆಗ್ತಾ ಇಲ್ವಪ್ಪ? ಒಂಚೂರು ಹೈಟ್ ಇರ್ಬೇಕು.
ಎಂಡ ಬನ್ನಿ ಇಲ್ಲಿ ನೋಡಿ, ಅಡುಗೆ ಮನೇಲಿರೋ ಬಾಕ್ಸು ಅದೆಲ್ಲ ಏನೇನಿದೆ ಸಾಮಾನು ಹಾಳು ಮುಳು ಎಲ್ಲ ಎಲ್ಲೈತೆ.
ಇಲ್ಲ ಒರ್ಸು.
ಅಡುಗೆ ಮನೆ ಬಂದು ಎಲ್ಲ ಫುಲ್ಲು ತೆಗೆದಾಕಿ ಕ್ಲೀನ್ ಮಾಡ್ತಾ ಇದ್ದಾರೆ.
ಕೊಡ್ತೀನಿ ಎಲ್ಲನೂ ಒರ್ಸ್ಬಿಡು.
ಅದೇ ವಿಮ್ಜಲ್ ಐತೆ.
ಅಲ್ಲಿ ದೂರ ಹೋಗು.
ಎಲ್ಲ ಒಂದೇನಪ್ಪ?
ಎಲ್ಲ ಒಂದೇ.
ಇಲ್ಲ, ಹಿಂಗ ಹಾಕೋದು
ಪನ್ನೀರ್ ಹಾಕಿಲ್ಲ ನಂದು, ನಿನ್ ತೋರ್ಸು. ಪನ್ನೀರ್ ಹಾಕವ್ರಾ?
ಎಲ್ಲಪ್ಪ, ಎಲ್ಲ ಹಾಕವ್ರೆ.
ಪನ್ನೀರ್ ಹಾಕಿಲ್ವಾ?
ಕಾಣಿಸ್ತಾ ಇಲ್ಲ.
ಪನ್ನೀರ್ ಹಾಕಿಲ್ಲ ಬಿಡು.
ಇದ್ರ ಮೇಲೆ ಅಲ್ಲಿ ಹಾಕ್ತಾರೆ.
ಗೈಸ್, ನಿಮಗೆ ನಾನು ನಮ್ಮ ಮನೆ ಕಿಟಕಿಯಿಂದ ವ್ಯೂ ತೋರ್ಸ್ಲಾ? ಇದೇ ನಮ್ಮ ಮನೆ ಕಿಟಕಿಯಿಂದ ವ್ಯೂ.
ಫ್ರಿಡ್ಜ್ 10 ವರ್ಷ ಮೇಲೆ ಯೂಸ್ ಮಾಡಿ.
ಓ ಮೈ ಗಾಡ್, ಆಕಾಶ ನೋಡಿದ್ರ ಸಖತ್ತಾಗಿದೆ.
ವಾರಂಟಿನೇ 10 ವರ್ಷ ಅಷ್ಟೇ.
ಫ್ರಿಡ್ಜ್ ಎಲ್ಲ ತೊಳಿಬೇಕು ಗೈಸ್, ಸೊ ಅದಕ್ಕೆ ಆಚೆ ತಂದಿಟ್ಟಿದ್ದೀವಿ. ಆ್ಯಂಡ್ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಇಲ್ಲಿ ಓಲಿ ಎಲ್ಲ ಆಗ್ಬಿಟ್ಟಿದೆ ಫ್ರಿಡ್ಜ್ ಮೇಲೆ, ಇಷ್ಟು ಧೂಳೈತೆ ನೋಡಿ, ಸಖತ್ತಾಗಿ ಬೆಳೆದೈತೆ. ಎಸ್ ಗೈಸ್, ನೆರಳಿಕಾಯಿ ಎಲ್ಲ ಕಮ್ಮಿ ಆಗ್ತಾಯಿದೆ. ಯಾಕೆ ಅಂತಂದರೆ ನಾವು ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇದ್ದೀವಿ. ಆ ಕಡೆ ಎಲ್ಲ ತುಂಬ ಇದೆ, ಒಳಗಡೆ ಕಾಣಿಸ್ತಲ್ಲ ನಿಮಗೆ ಅನಿಸುತ್ತೆ. ಆ ಕಡೆ ಎಲ್ಲ ತುಂಬ ಇದೆ, ಗಿಡ ಎಲ್ಲ ಅಡ್ಡ ಇದೆ, ಎಲೆಗಳೆಲ್ಲ ಅಡ್ಡ ಇದೆ, ಒಳಗಡೆ ಎಲ್ಲ ಸಖತ್ತಾಗಿದೆ. ಇಲ್ಲೆಲ್ಲ ಕೈಗೆ ಎಟಕ್ಸ್ತೈತಲ್ಲ, ಕಿತ್ಕೊಂಡು ಕಿತ್ಕೊಂಡು ತಿಂದ್ಬಿಡ್ತಾ ಇದೀವಿ. ಆ್ಯಂಡ್ ನಾನು ಮಗ ಮರಿ ಬಂದು ಈಗ ಆಚೆನೇ ಇದೀವಿ. ಯಾಕೆ ಅಂತಂದರೆ ಅಲ್ಲಿ ನೋಡಿ ಕಾಣಿಸ್ತಿದ್ಯಾ ನೆಲ್ಲಿಕಾಯಿ, ಇದು ಝೂಮ್ ಹಾಕ್ತೀನಿ. ಹಾಂ ನೋಡಿ, ಫುಲ್ಲು ಇದು ಅದೇನಿದೆ ಇದು ಫುಲ್ ಹಿಂಗೆ ಹೋಗಿದೆ, ಮತ್ತೆ ಹಿಂಗೆ ಬಂದಿದೆ, ಮತ್ತೆ ಅಲ್ಲೆಲ್ಲ ಇದೆ ಗೈಸ್, ಅಲ್ಲೆಲ್ಲ ಇದೆ. ನಾನು ಮಗ ಮರಿ ಆಚೆ ಇದ್ದೀವಿ. ಯಾಕೆ ಅಂತಂದರೆ ಮನೆ ಎಲ್ಲ ಕ್ಲೀನ್ ಮಾಡ್ತಿದಾರಲ್ಲ, ಧೂಳ ಆಗ್ತಿದೆ, ಅದಕ್ಕೆ ಸರಿ ಅಂದ್ಬಿಟ್ಟು ಅವ್ನು ಎತ್ಕೊಂಡು ನಾನು ಆಚೆ ಬಂದ್ಬಿಟ್ಟಿದ್ದೀನಿ. ಓ ಬಾ. ಗೈಸ್, ನಾನು ಹೇಳೋದ್ನಲ್ಲ ಹಬ್ಬಕ್ಕೆ ಏನ್ಕೋ ಬೇಕು ಅಂತೇಳಿ ಅಮ್ಮ ಹಾಕಿದ್ದಾರೆ ಅಂತ. ನೋಡಿ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ. ಆ್ಯಂಡ್ ಇದು ಮಾತ್ರ ಅಲ್ಲ, ಎಲ್ಲೂ ಹಾಕಿದ್ದಾರೆ ನೋಡಿ. ಸೆಂಟ್ರಲ್ಲಿ ಪ್ಲೇಟ್ ಇಟ್ಟು ಹಾಕಿದ್ದಾರೆ. ಇದೆಲ್ಲ ಏಂತಕ್ಕಂತ ನಂಗೆ ಗೊತ್ತಿಲ್ಲ. ಓ ಬಂದೆ. ಇದೆಲ್ಲ ಏಂತಕ್ಕಂತ ಗೊತ್ತಿಲ್ಲ ಇವೆರಡು. ನಾನು ನಿಮಗೆ ಹಬ್ಬಕ್ಕೆ ಅಪ್ಡೇಟ್ ಮಾಡ್ತೀನಿ ಗೈಸ್. ಆಮೇಲೆ ಇಲ್ಲಿ ನೋಡಿ, ವಾವ್ ಸಖತ್ತಾಗಿ ಬಂದಿದೆ ನೋಡಿ. ಇಲ್ಲೊಂದು ಎರಡು ನಮಗೆ, ಈ ಎರಡು ನನ್ನ ತಂಗಿಗೆ. ಎಲ್ಲ ತೊಳೆದು ಹಾಕಿದ್ದಾರೆ. ಇದು ತೋರಣ, ಇದು ದೇವ್ರ ಮನೆಗೆ ಹಾಕಿದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ, ರೋಸ್ ಟೈಪ್. ಇದು ಎಲ್ಲ ಹೋಗ್ಬಿಟ್ಟಿದೆ ಗ್ಯಾಸ್ ಇದು. ಆ್ಯಂಡ್ ಇದೆಲ್ಲ ಚೆನ್ನಾಗಿದೆ, ಆ್ಯಂಡ್ ಇದು ಚೆನ್ನಾಗಿದೆ. ಇವು ನೋಡಿ ನೀರು ಹಾಕ್ತಾವನೆ. ಬೇಡ ಕೊಡಪ್ಪ, ಸಾಕು ಸಾಕು, ಕೊಡು ಕೊಡು ಸಾಕು. ಇದಕ್ಕೆ ನೋಡಿ ಈ ಥರ ತೂತು ಮಾಡಿದ್ದೀವಿ. ತೂತು ಮಾಡಿಬಿಟ್ಟು ಈ ಥರ ನೀರು ಹಾಕ್ತಾ ಇದ್ವಿ. ಅದನ್ನ ನೋಡ್ಬಿಟ್ಟು ಇವನು ಹಾಕಕ್ಕೆ. ಆಮೇಲೆ ಇಲ್ಲಿ ನೋಡಿ ಇನ್ನೊಂದು, ನೀರೇ ಹಾಕಿಲ್ಲ ನಾನು ಇದಕ್ಕೆ, ಇವಾಗ ಹಾಕ್ತಾ ಇದ್ದೀನಿ. ಸಾಕು ಸಾಕು ಸಾಕಿಷ್ಟು. ಅದು ಬೇಡಪ್ಪ, ಅದು ಬೇಡಪ್ಪ, ಉಯ್ಯೋ ಮುಟ್ಟಬಾರ್ದು ಅಮ್ಮ. ಆ್ಯಂಡ್ ಈ ತೋರಣನೂ ಅಷ್ಟೇ ತೊಳೆದು ಹಾಕಿದ್ದಾರೆ. ಹಾಂ, ಫೋನಲ್ಲಿ ಮಾತಾಡ್ತಾವನೆ. ಹಲೋ ಹಾಂ ಹಾಂ ಅಂತ. ಅಪ್ಪ ಅಲೋನು, ಅಪ್ಪ ಅಲೋನು, ಬಿಡ್ಮ ಅಲೋನು, ಹಲೋ ಹಲೋ. ಓಯ್ ಅಯ್ಯಯ್ಯೋ, ಯಾರು ಗುಗಿತಾರದು? ಮುಗಿತಾನೆ ನೋಡಿ ಗೈಸ್. ಏಯ್ ಗೊಬ್ಬ ನಡಿಯ. ಅಯ್ಯೋ ಬೇಡಪ್ಪ, ಛೀ ಗೊಬ್ಬ.
ಸ್ಕ್ರೀನ್ ಎಲ್ಲ ತೆಗ್ದು ತೊಳೆಯಕ್ಕೆ ಹಾಕಿದ್ದಾರೆ ಗೈಸ್. ಎಲ್ಲ ಸ್ಕ್ರೀನು, ಪ್ರತಿಯೊಂದು ಸ್ಕ್ರೀನು ತೆಗೆದು ಬಿಟ್ಟಿದ್ದಾರೆ. ಆ್ಯಂಡ್ ಈ ಕಡೆ ಎಲ್ಲನೂ ತೆಗೆದಿದ್ದಾರೆ. ದೇವ್ರ ಮನೆ ನೋಡಿ, ತೋರಣ ಇಲ್ದೇ ಬೇಕು ಅನ್ನಿಸ್ತೈತೆ. ಎಲ್ಲ ಈಗ ತೆಗಿಬೇಕು ಅಂತೆಲ್ಲ ಇಟ್ಟಿದ್ದಾರೆ. ಎಸ್ ಗೈಸ್, ಲಾಸ್ಟ್ ಇಯರ್ ಹಬ್ಬದ್ದು ನಾನು ಹಂಗೆ ಆ್ಯಡ್ ಮಾಡಿದ್ದೀನಿ ವಿಡಿಯೋಗೆ. ನೋಡಿ, ತುಂಬಾ ಚೆನ್ನಾಗಿತ್ತು ಲಾಸ್ಟ್ ಟೈಮ್. ಆ್ಯಂಡ್ ಎಲ್ಲನೂ ಪ್ರತಿಯೊಂದು ನಾವೇ ಮಾಡಿದ್ದು ಗೈಸ್. ಆ ತೋರಣ ಆಗಿರ್ಬೋದು, ಮತ್ತು ಇದು ದೀಪಾವಳಿ ಕಂಬಗೆ ಅದೇನು ಹೂವು ಬಂದಿದೆ ರೋಸ್ ಥರ ಮಾಡಿದ್ದೀವಲ್ಲ, ಅದೆಲ್ಲ ಪ್ರತಿಯೊಂದು ನಾವೇ ಮಾಡಿದ್ದು. ಎಸ್, ಹಂಗೆ ಜಸ್ಟ್ ಹಂಗೆ ಹಾಕಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಂಗೆ ಆ್ಯಡ್ ಮಾಡಿದ್ದೀನಿ. ಶಾರ್ಟ್ಸಲ್ಲೂ ಹಾಕಿದ್ದೀನಿ ಗೈಸ್, ಯಾರೆಲ್ಲ ನೋಡಿಲ್ಲ ಹೋಗಿ ಚೆಕ್ ಮಾಡಿ. ಓಕೆ ಗೈಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye and take care guys.